ನಿಮ್ಗೆ ಗೊತ್ತಿರುವಂತೆ ಕಳೆದ ಒಂದು ವಾರದಲ್ಲಿ ವಿಜಯಪುರದಲ್ಲಿ ಒಂದು ಆ್ಯಕ್ಟಿವ್ಗೆ ಒಂದು ಆಪರೇಟ್ ಆಗ್ತಾಯಿತ್ತು ರಾತ್ರಿ ಹೊತ್ತು ಮನೆಗಳಿಗೆಲ್ಲ ಹೋಗಿ ವೆಪನ್ಸ್ಗಳನ್ನು ತೋರಿಸಿ ಹೆದರಿಸಿ ಬೆದರಿಸಿ ಅವ್ರ ಹತ್ರ ಇದಂಥ ವಸ್ತುಗಳನ್ನು ತಗೊಂಡು ಹೋಗ್ತಾ ಇತ್ತು ಸೊ ಮೂರು ಎಫ್ ಐ ಆರ್ ಆಗಿದೆ ಆಲ್ರೆಡಿ ನಮ್ಮ ವಿಜಯಪುರ ಸಿಟಿಯಲ್ಲಿ ಡಿಸೆಂಬರ್ ಒಂಬತ್ತರಲ್ಲಿ ಒಂಬತ್ತರಲ್ಲಿ ಎರಡು ಮತ್ತು ಮೊನ್ನೆ ಒಂದಾಗಿತ್ತು ಸೊ ಮೊನ್ನೆ ಹೋದಾಗಲೂ ಕೂಡ ಏನೋ ಒಂದು ಮನೆ ಹೋಗಿ ಆ ಗಂಡನ್ನು ಮೇಲೆ ಥರ ಮಾಡಿ ಗಣತಿ ಮಾಂಗಲ್ಯ ಸ್ವಲ್ಪ ಪೊಲೀಸರು ರಾತ್ರಿ ಹೋಗಬೇಕಿಪ್ರೆ ಎಲ್ಲ ಕಡೆ ಈ ಥರ ಆಪರೇಟ್ ಮಾಡ್ತಾ ಇದ್ರು ನಿನ್ನೆ ರಾತ್ರಿ ದಿನ ಕನಕದಾಸ ಬಡಾವಣೆ ಏನಿದೆ ಅಲ್ಲಿ ಸೈಟ್ ಆಗಿದ್ದಾರೆ ಅಲ್ಲಿ ಇದ್ದಂಥ ಮನೆಯವರು ಅಟೆಂಪ್ಟ್ಗೆ ಪ್ರಯತ್ನ ಮಾಡಿದ್ದಾರೆ ಅವರು ಕೂಗಾಡಿದಾದ ಮೇಲೆ ಪೊಲೀಸರಿಗೆ ಇಂಟಿಮೇಟ್ ಮಾಡಿದ ಮೇಲೆ ಅಲ್ಲಿಂದ ಹಬ್ಸ್ಕೊಂಡೋಗಿ ಹೋಗಿದ್ದಾರೆ ಹಬ್ಸ್ಕೊಂಡಾಗಿ ದಾರಿ ಮಧ್ಯದಲ್ಲಿ ಒಂದು ಬೈಕನ್ನು ತೊಗೊಂಡ್ರು ನಾಲ್ಕು ಜನ ಒಂದೇ ಬೈಕಲ್ಲಿ ಹಬ್ಸ್ಕೊಂಡು ಹಾಕ್ತಿರ್ಬೇಕಾರೆ ಪೊಲೀಸ್ನವರು ನೈಟ್ ರೌಂಡ್ಸಲ್ಲಿ ಇರೋದರಿಂದ ಎಲ್ಲರೂ ಸೊ ಹೈವೇ ಮೇಲೆ ಅಪೋಸಿಟ್ ಡೈರೆಕ್ಷನದಲ್ಲಿ ಸೈಟ್ ಆಗಿದ್ದಾರೆ ಸೊ ದೆನ್ ಮೂರುವರೆಗೆ ಅವರು ಟೋಲ್ ಹತ್ರ ಇರುವಂಥ ಏನು ವೇ ಬ್ರಿಡ್ಜ್ ಇದೆ ಸೊ ಆ ವೇ ಬ್ರಿಡ್ಜಲ್ಲಿ ಬಿದ್ದಿದ್ದಾರೆ ಸೊ ಬಿದ್ದು ಒಬ್ಬನು ಮುಂಚೆನೇ ಬಿದ್ದಿದ್ದಾನೆ ಮೂರು ದಿನ ಅಲ್ಲಿ ವೇ ಬ್ರಿಡ್ಜ್ ಹತ್ರ ಬಿದ್ದಿದ್ದಾರೆ ಬೈಕಲ್ಲಿ ಸೊ ತಪ್ಪಿಸ್ಕೊಂಡು ಹೋಗಿದ್ದಾರೆ ಪೊಲೀಸ್ನವ್ರು ಅಲ್ಲೇ ಸರ್ಚ್ ಮಾಡ್ತಾ ಇರಬೇಕೆ ಮತ್ತು ಅಲ್ಲೇ ಸ್ಕೊಂಡು ಇದೆ ಸೊ ಅಲ್ಲಿ ಒಬ್ಬನು ಬೆಳಗ್ಗೆ ಐದುವರೆಗೆ ಸೈಟ್ ಆಗಿದ್ದಾನೆ ವಿತ್ ವೆಬನ್ನು ಸೊ ಆವಾಗ ಪೊಲೀಸ್ನವರು ನಮ್ಮ ಸಿ ಪಿ ಐ ಗೋಲ್ ಗುಂಬಜ್ ಮಲ್ಲಯ್ಯ ಮಠಪತಿ ಮತ್ತು ಮೊಹಮ್ಮದ್ ಗೋರಿ ಎಸ್ ಐ ಗೋಲ್ ಗುಂಬಜ್ ಅವಾಗ ಅವಾಗ ಗುಂಡು ಹಾರಿಸಿದ ಸೊ ಗುಂಡು ಹಾರಿಸಿದಾಗ ಅವಾಗ ಕತ್ಲಿರೋದರಿಂದ ಅವನು ಅಲ್ಲಿ ಕಂಡು ಬಂದಿಲ್ಲ ಮತ್ತು ಸರ್ಚ್ ಆಪ್ರೇಷನ್ ಕಂಟಿನ್ಯೂ ಇಟ್ಟಿದ್ದಾರೆ ಸೊ ಬೆಳಗ್ಗೆ ಒಂದು ಎಂಟು ಎಂಟು ಇಪ್ಪತ್ತೈದು ಸುಮಾರಿಗೆ ಅಲ್ಲೇ ಸ್ಪಂದನ ಹಾಸ್ಪಿಟ್ಲ್ ಹಿಂದಗಡೆ ಇರುವಂಥ ಭಾಗದಲ್ಲಿ ಅವನು ಬೆಟ್ಟ ಬಿದ್ದಿರೋದರಿಂದ ಅಲ್ಲೇ ನರಾಡ್ಕೊಂಡು ಬಿದ್ದಿತ್ತು ಸೊ ಅವ್ರನ್ನ ತಂದೆಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಈಸ್ ಕಂಡೀಷನ್ ಸ್ಟೇಬಲ್ ಇದೆ ಮತ್ತೆ ಏನಂತಂತಂದರೆ ಇನ್ನೂ ಇವ್ನ ಜೊತೆಗೆ ಮೂರು ಜನ ಆರೋಪಿಗಳು ತಪ್ಪಿಸ್ಕೊಂಡಿದ್ದಾರೆ ಇವ್ನ ಹೆಸರು ಏನು ಮಧ್ಯಪ್ರದೇಶದವನು ದಾರ್ ಜಿಲ್ಲೆಯವನು ಮಹೇಶ್ ಅಂತಂತೇಳಿ ಸೊ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪೊಲೀಸರು ತಗೋತಾ ಇದ್ದಾರೆ ತನಿಖೆ ಮಾಡಿದ್ದಾರೆ ಸಿಕ್ಕಿದ್ದಾರೆ ಇನ್ನೂ ಯಾರು ಸಿಕ್ಕಿಲ್ಲ ಸೊ ಫರ್ದರ್ ಏನೇ ತಮಗೆ ಅಪ್ಡೇಟ್ ಮಾಡಿ ಒಟ್ಟು ಐದು ಗುಡ್ಡಗಳನ್ನ ಹಾರಿಸಿದ ಈಗ ಅದೇ ಡಾಕ್ಟರ್ ಚೆಕ್ ಮಾಡ್ತಾ ಇದ್ದಾರೆ ಎಕ್ಸ್ರೇ ಅದು ಮಾಡಿ ಚೆಕ್ ಮಾಡಿ